ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಗೆಳೆಯರೇ, ಇವಾಗ ಕ್ಲೈಮೇಟ್ ಒಂದು ಸ್ವಲ್ಪ ಜಾಸ್ತಿ ಕೋಲ್ಡ್ ಅನಿಸ್ತಾ ಇದೆ, ಗಾಳಿ ಜಾಸ್ತಿ ಬಿಡ್ತಾ ಇದೆ. ಅದಕ್ಕೋಸ್ಕರ 5 ದಿವಸದಿಂದ ಮರಿ ಜ್ವರ ಬಂದು ಭಾಳ ತೊಂದರೆ ಆಯಿತು. ನಾನು ಇಂಜೆಕ್ಷನ್ ಮಾಡಿದೆ, ಬಟ್ ಅದು ಕಡಿಮೆ ಆಗಲಿಲ್ಲ. ನನಗೂ ಟೆನ್ಷನ್ ಜಾಸ್ತಿ ಆಯಿತು. 1 ಮರಿ ಇತ್ತು, 2 ಮರಿ ಇತ್ತು, 5 ಮರಿಗಾಯಿತು. ಮತ್ತು ಡಾಕ್ಟರ್ ಸಲಹೆ ಕೇಳಿದೆ, ಯರಗಟ್ಟಿಯಲ್ಲಿದ್ದಾರೆ ಪಾಟೀಲ್ ಡಾಕ್ಟರ್ ಅಂತೇಳಿ. ಅವರು ಮೆಡಿಸನ್ ಹೇಳಿದರು, ಮೆಡಿಸನ್ ಹಾಕಿದೆ. ಇವಾಗೇನಿಲ್ಲ, ಪರವಾಗಿಲ್ಲ, ಎಲ್ಲ ರಿಕವರಿ ಆಗಿದೆ. ಅವನ್ನ ಸಪ್ರೇಟಾಗಿ ಮಾಡಿದೆ, 5 ಸಪ್ರೇಟ್ ಮಾಡಿದ್ದೆ. ಒಂದು ಕಾಲು ಮದ್ದಿದ್ದು ಅದು ಇವಾಗ ಒಂದು ರಿಕವರಿ ಆಗಿದೆ, ಒಂದು ಆ ಕಡೆ ಹಾಕಿದೆ. ಇವಾಗ ಇನ್ನು 4 ಉಳಿದಿದೆ. ಒಂದು ಕಾಲು ಮುರಿದಿರೋದು, ಇನ್ನು 3, ಅದು ಒಂದು ಸ್ವಲ್ಪ ಕಡಿಮೆ ಆಗಿದೆ. ಏನು ಪರವಾಗಿಲ್ಲ, ಮೇವು ತಿಂತಾ ಇದೆ, ಏನು ಸಮಸ್ಯೆ ಇಲ್ಲ. ಇವಾಗ ನೋಡಿ ಮಲಗಿದಾವೆ ಎಲ್ಲ ತಿಂದ್ಬಿಟ್ಟು. ಲಕ್ಕಿ ಮಾತ್ರ ಹೊಟ್ಟೆ ಹಸ್ತಿದೆ, ಅದಕ್ಕೂ ಊಟ ರೆಡಿ ಇದೆ. ವಿಡಿಯೋನ ಕೊನೆ ತನಕ ನೋಡಿ. ನಾನು ಗಾಳಿ ಬರ್ದಂಗೆ ಪ್ಯಾಕ್ ಮಾಡಿದ್ದೀನಿ, ಮತ್ತು ಅದಕ್ಕೆಲ್ಲ ಏನು ಮಾಡೋದು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ನೀವೇನಾದರೂ ಮನೆ ಮದ್ದಿದ್ರೆ ಹೇಳ್ಬೋದು. ಇವಾಗ ಮೆಡಿಸನ್ ಅಂಕರು ಕೊಟ್ಟಿದ್ದೀನಿ, ಬಟ್ ಮನೆ ಮದ್ದು ಇರುತ್ತಲ್ಲ, ಹಂಗೇನಾದ್ರು ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಇದ್ರ ಬಗ್ಗೆ ನನಗೂ ನಾಲೆಜ್ ಇಲ್ಲ. ವಿಡಿಯೋನ ಕೊನೆ ತನಕ ನೋಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಇದೇ ಪ್ಲಾಸ್ಟರ್ ಹಾಕಿರೋದು. ಇದಕ್ಕೆ ಒಂದು ಸ್ವಲ್ಪ ಪೇನ್ ಕಿಲ್ಲರು ಕೊಡ್ತಾಯಿದ್ದೀನಿ, ಕ್ಯಾಲ್ಸಿಯಮು ಕೊಡ್ತಾಯಿದ್ದೀನಿ. ಇವಾಗೇನು ಪರವಾಗಿಲ್ಲ, 3 ಕಾಲಿಂದ ನಿಂದಿರುತ್ತೆ, 4 ಕಾಲ್ಗೂ ಊರುತ್ತೆ, ಬಟ್ ಅದು ಊರಕ್ಕೆ ಬರೋಲ್ಲ. ಇದು 3 ಮರಿ ಏನಿತ್ತಲ್ಲ, ಜ್ವರ ಇತ್ತು ಸ್ವಲ್ಪ ನಿನ್ನೆ ಅಂತ ಹೇಳಿದ್ನಲ್ಲ, ಇದನ್ನು ಸಪ್ರೇಟ್ ಮಾಡಿದ್ದೀನಿ. ಬಟ್ ಇವಾಗೇನು ತೊಂದರೆ ಇಲ್ಲ ಇದ್ರದ್ದು. ಇದಕ್ಕೆ ಕಾಲು ಮುರಿದಿರೋದಕ್ಕೆ ಒಂದು ಸ್ವಲ್ಪ ಜ್ವರ ಅವಾಗವಾಗ ಬರ್ತಾ ಇರುತ್ತೆ, ಮೆಡಿಸನ್ ಹಾಕ್ತಾಯಿದ್ದೀನಿ. ಏನು ತಿನ್ನೋಕ್ಕೇನು ತೊಂದರೆ ಇಲ್ಲ, ಇವೆಲ್ಲ ತಿಂದು ಆರಾಮಾಗಿ ಮಲಗಿರೋದು. ಒಣ ಮೇವು ಹಾಕಿದ್ದೆಲ್ಲ, ಎಲ್ಲ ಒಣ ಕಡಲೆ ಒಟ್ಟು ಮತ್ತು ಶೇಂಗಾದ ಒಟ್ಟು ಒಂದೆಲ್ಲ ಮಿಕ್ಸ್ ಮಾಡಿ ಹಾಕಿದ್ದೆ, ತಿಂದ್ಬಿಟ್ಟು ಮಲಗಿದಾವೆ. ಮತ್ತೇನಿಲ್ಲ, ಅದನ್ನು ಇವಾಗ ಗಾಳಿ ಬರ್ದಂಗೆ ಎಲ್ಲ ಮಾಡಿದ್ದೀನಿ ಪ್ಯಾಕು.
Okay, second.
Okay ಗೆಳೆಯರೇ, ನಮಸ್ಕಾರ.